Hello, hi, good morning YouTube family. ಹೇಗಿದ್ದೀರಿ ಎಲ್ಲ? ತುಂಬ ಡೇಸ್ ಆಯ್ತಲ್ಲ ವ್ಲಾಗ್ ಹಾಕದೆ, because busy ಇದೆ. ವ್ಲಾಗ್ ಮಾಡಿದ್ದೀನಿ ಬಟ್ ಎಡಿಟ್ ಮಾಡಿಲ್ಲ. ಹಾಗೆ ನೋಡಿ, ಬೆಳಗ್ಗೆ ಬೆಳಗ್ಗೆ ಯಾರು ಬಂದಿದ್ದಾರೆ ಗಾರ್ಡನ್ಗೆ? ಬಟರ್ಫ್ಲೈಸ್. ಇದು ನೋಡಲಿಕ್ಕೆ ತುಂಬ ಚೆಂದ ಗೊತ್ತಾ? ಮಾರ್ನಿಂಗ್ ಹಿಂಗೆ ಡೋರ್ ಓಪನ್ ಮಾಡಿದರೆ ನಾನು ಫುಲ್ ತುಳಸಿ ಗಿಡ ಫುಲ್ ಬಟರ್ಫ್ಲೈಸ್ ಹಾರ್ತಾ ಇರುತ್ತೆ. ಎಷ್ಟು ಖುಷಿಯಾಗುತ್ತೆ ಗೊತ್ತಾ ನೋಡಲಿಕ್ಕೆ. ಇವತ್ತು ಫ್ರೈಡೇ, ಸೊ ವ್ಲಾಗ್ ಸ್ವಲ್ಪ ಲೇಟೇ ಸ್ಟಾರ್ಟ್ ಮಾಡಿದ್ದು ನಾನು. Friday lazy day. Actually ನಾನು ಮಾರ್ನಿಂಗ್ ಹೊರಗೆ ಬಂದಿದ್ದು ಇದಕ್ಕೋಸ್ಕರ. ಮಕ್ಕಳಿಗೆ ಸ್ವಲ್ಪ ಶೀತ ಆಗಿದೆ. ಸೊ ಇದು ಗಾರ್ಡನಲ್ಲಿದೆ. ಇದಕ್ಕೆ ನಾವು ಸಾಂಬ್ರಾಣಿ ಅಂತ ಹೇಳ್ತೀವಿ, ಸಾಂಬ್ರಾಣಿ ಎಲೆ ಅಂತ. ಇದು ಮತ್ತು ತುಳಸಿ ಎಲೆ, ಅದರ ರಸ ತೆಗೆದು ಕೊಟ್ಟರೆ ಮಕ್ಕಳಿಗೆ ಶೀತಕ್ಕೆ ಒಳ್ಳೆಯದಲ್ಲ, ಹಾಗೆ ಅದನ್ನ ತೆಗೆಯುವ ಅಂತ ಮಾರ್ನಿಂಗ್ ಮಾರ್ನಿಂಗ್ ಗಾರ್ಡನ್ಗೆ ಬಂದೆ. ಮಾರ್ನಿಂಗ್ ಅಂದರೆ 7 ಗಂಟೆಗೆಲ್ಲ ಅಂತ ಅನ್ಕೋಬೇಡಿ, ಇಲ್ಲಿ ನನಗೆ ಮಾರ್ನಿಂಗ್ ಆಗೋದೇ 10 ಗಂಟೆಗೆ, 10, 10:30ಗೆ. ನೋಡಿ ಎಷ್ಟು ಬಿಸಿಲಿದೆ ಹೊರಗಡೆ. ಒಂದು 2 ಟೈಮ್ಸ್ ವಾಶ್ ಮಾಡ್ಕೋಬೇಕು, ಚೆನ್ನಾಗಿ ವಾಶ್ ಮಾಡಿಕೊಂಡು ಆಮೇಲೆ ತುಳಸಿ ಎಲೆಯನ್ನು ಕೂಡ ವಾಶ್ ಮಾಡಿ ಎರಡನ್ನು ಸ್ವಲ್ಪ ಟಿಶ್ಯೂ ಪೇಪ್ರಲ್ಲಿ ಟ್ಯಾಪ್ ಮಾಡಬೇಕು. ಅದರ ಒಂದು ತುಂಬ ನೀರಿರ್ತದಲ್ಲ ಹಾಗೆ. ಆಮೇಲೆ ಅದರಿಂದ ಒಂದು 4 ಲೀಫ್ ತಗೊಂಡೆ, 4 ಎಲೆ ತಗೊಂಡ್ಬಿಟ್ಟು ಬಿಸಿ ಮಾಡಿದೆ. ಉಲ್ಟ ಹಾಕಿ, ಬಿಸಿ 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 ಬಿಸಿ, ಯಬ್ಬಾ ಬೆಚ್ಚ, ಎಂಚಿನ ಬೆಚ್ಚ, ಅಯ್ಯೋ. ಮತ್ತು ತುಳಸಿ ಎಲೆನ ಅದರಲ್ಲಿ ಬಿಸಿ ಮಾಡ್ಕೋಬೇಕು ಹಾಗೆ. ಆಮೇಲೆ ರಸ ತೆಗೆದು ಮಕ್ಕಳಿಗೆ ಕೊಡಬೇಕು ಹೀಗೆ. ಗೆಸ್ ಮಾಡಿ ನೋಡಿ ಇವತ್ತೇನು ಬ್ರೇಕ್ಫಾಸ್ಟ್ಗೆ? ಯೇ, ಇವತ್ತು ಓಡ್ಪಾಲೆ. ನಾವು ಮಂಗಳೂರು ಸೈಡ್ ಓಡ್ಪಾಲೆ ಹೇಳ್ತೀವಿ, ಕೆಲವರು ಓಡ್ ರೊಟ್ಟಿ ಹೇಳ್ತಾರೆ, ಕೆಲವರು ಕಪ್ಪ ರೊಟ್ಟಿ ಹೇಳ್ತಾರೆ. ಅವರವರ ಲ್ಯಾಂಗ್ವೇಜಲ್ಲಿ ಒಂದೊಂದು ಹೆಸರಿದೆ ಇದಕ್ಕೆ. ಇದು ಮಾತ್ರ ನನಗೆ ತುಂಬ ಇಷ್ಟ. ಇದು ಇವತ್ತು ಬ್ರೇಕ್ಫಾಸ್ಟ್ಗೆ. ನಿನ್ನೆದು ಸ್ವಲ್ಪ ಫಿಶ್ ಕರಿ ಇತ್ತು. ಫಿಶ್ ಕರಿ ಹಾಕ್ಕೊಂಡು ತಿನ್ನುವ ಮಜಾನೇ ಬೇರೆ. ನೋಡಿ ಹೀಗೆ ಹಾಕಿ ಸ್ವಲ್ಪ ಸೋಕ್ ಮಾಡಿ ತಿನ್ನಬೇಕು, ಸೂಪರ್. ತಿಂದ ನಂತರ ನನ್ನ ಮಗಳು ಬಂದಳು, ಮಮ್ಮ ನಾನು ಹೆಲ್ಪ್ ಮಾಡಬೇಕಾ, ಹೆಲ್ಪ್ ಮಾಡಬೇಕಾ? ಹಾಂ ಮಾಡು, ನಾನು ಕ್ಲೀನ್ ಮಾಡ್ತೀನಿ ಕ್ಲೀನ್ ಮಾಡ್ತೀನಿ ಅಂತ. ಮಾಡು ಮಾಡು ಅಂತ ಹೇಳಿದೆ. ಬೇಡ ಅಂತ ಹೇಳಿದರು ಕೊಯ್ಯ ಕೊಯ್ಯ ಹೇಳ್ತಾಳೆ. ಹಾಂ ಮಾಡು ಅಂತ ಹೇಳಿದೆ. ಮಾಡೋದು ಪ್ರಶ್ನೆ ಅಲ್ಲ, ಅದರ ನೆಕ್ಸ್ಟ್ ಇರ್ತದಲ್ಲ ನಮಗೆ ಡಬ್ಬಲ್ ಕೆಲಸ, ಅದು ಕಷ್ಟ. ಇವತ್ತು ಫ್ರೈಡೇ. ಫ್ರೈಡೇ ಅಂದರೆ ನಮಗೆ ಕ್ಲೀನಿಂಗ್ ಡೇ. ಫುಲ್ ನಾವೇ ಒಳ್ಳೆ ಫ್ರೈ ಆದಾಗೆ ಆಗ್ತೀವಿ. ಫುಲ್ ಕ್ಲೀನಿಂಗ್ ಅಂದರೆ ಕ್ಲೀನಿಂಗ್, ಫುಲ್ ವ್ಯಾಕ್ಯೂಮ್ ಅಲ್ಲಿ ಇಲ್ಲಿ ಎಲ್ಲ ಕ್ಲೀನ್ ಮಾಡಿದೇ ಮಾಡಿದ್ದು ಮಿಸ್ಟರ್ ಗಂಡ. ಇಲ್ಲಿ ಡಸ್ಟ್ ಎಲ್ಲ ಒಳಗೆ ಬರ್ತದೆ, ಹಾಗೆ 2 ವೀಕ್ಸ್ ಒನ್ಸ್ ಆದರೂ ಡೀಪ್ ಕ್ಲೀನಿಂಗ್ ಮಾಡ್ತಾ ಇರಬೇಕು. ಇವರು ಕ್ಲೀನ್ ಮಾಡುವಾಗ ಈ ಒಂದು ಬೇರೆಯೇ ಸರ್ಕಸ್ ಆಗ್ತಾ ಇರ್ತದೆ. ಇವನನ್ನು ನೋಡೋದೊಂದು ಬೇರೆ ಕೆಲಸ ನಮಗೆ.
ಫ್ರೈಡೆ ಅಲ್ಲ, ಫ್ರೈಡೆ ಆಲ್ಮೋಸ್ಟ್ ನಮ್ಮದು ಇದೆ ಗಂಜಿ ಮತ್ತು ಡ್ರೈ ಫಿಶ್ ಚಟ್ನಿ. ಇದು ಫಿಶ್ನ ನಾನೀಗ ಸೋಕ್ ಮಾಡಿಟ್ಟದ್ದು, ಆಮೇಲೆ ಅದು ಪೀಲ್ ಮಾಡಲಿಕ್ಕೆ ಈಸಿ ಆಗ್ತದೆ. ಇದು ಡ್ರೈ ನಂಗು ಫಿಶ್ಶು. ನಾವು ಮಂಗಳೂರವರಿಗೆ ಒಂದು ಸಣ್ಣ ಪೀಸ್ ಫಿಶ್ ಇಲ್ಲದಿದ್ರೆ ಊಟವೇ ಸೇರುವುದಿಲ್ಲ. ಅದನ್ನ ಆಮೇಲೆ ಹೀಗೆ ಸ್ಮಾಲ್ ಸ್ಮಾಲ್ ಪೀಸಸ್ ಮಾಡ್ಕೊಳ್ಳೋದು ನಾನು. ಆಮೇಲೆ ಅದನ್ನ ಆಯಿಲಲ್ಲಿ ಫ್ರೈ ಮಾಡಿ ಚಟ್ನಿ ರೆಡಿ ಮಾಡೋದು ಅಷ್ಟೇ. ಎವ್ರಿ ಫ್ರೈಡೆ ನಾವು ಫ್ರೆಂಡ್ಸ್ ಎಲ್ಲ ಜೊತೆಯಲ್ಲಿ ಊಟ ಮಾಡೋದು. I mean ladies ಜೊತೆಯಲ್ಲಿ ಊಟ ಮಾಡೋದು ಫ್ರೈಡೆ ಮಾತ್ರ. ಅವರವ್ರ ಮನೇಲಿ ಏನು ಮಾಡಿರ್ತೀವಿ ಎಲ್ಲ ಎಲ್ಲ ತಗೊಂಡು ಬಂದು ಒಂದೇ ಮನೇಲಿ ಜೊತೆಯಲ್ಲಿ ಊಟ ಮಾಡೋದು. ನೋಡಿ, ಇವತ್ತು ಇಷ್ಟೆಲ್ಲ ಐಟಮ್ ಇತ್ತು. ಜಾಸ್ತಿಯಾಗಿ ಇವತ್ತು ಚಟ್ನಿ ಇತ್ತು, ಮತ್ತು ಪುಲಾವ್ ಇತ್ತು, ಆಮೇಲೆ ದಾಲ್ ಇತ್ತು, ಹಾಗೆ ತುಂಬ ಇತ್ತು. ಖುಷಿ ಆಗ್ತದೆ ಎಲ್ಲರ ಜೊತೆ ಹೀಗೆ ಕೂತ್ಕೊಂಡು ಊಟ ಮಾಡುವಾಗ. ಮಕ್ಕಳದ್ದು ಊಟ ಆಗಿ ಉಂಟಲ್ಲ, ಇಲ್ಲಿ ಬೇರೆಯೇ ಸರ್ಕಸ್. ಇಲ್ಲಿ ನೋಡಿ, ನನ್ನ ಮಗಂದು ಬೇರೆಯೇ ಸರ್ಕಸ್ ಆಗ್ತಿದೆ. ಪಾಪ ಅವನ ಅವಸ್ಥೆ, ದೊಡ್ಡ ಪೋಖ್ರಿ ಅವನು. ಊಟ ಆಗಿ ನಮ್ಮ ಪಯಣ ನಮ್ಮ ಮನೆಯ ಕಡೆಗೆ. ರೈಟ್ ಸೈಡ್ ಹೋದರೆ ಒಂದು ಫ್ರೆಂಡ್ ಮನೆ, ಲೆಫ್ಟ್ ಸೈಡ್ ಒಂದು ಹೋದರೆ ಇನ್ನೊಂದು ಫ್ರೆಂಡ್ ಮನೆ. ಹಾಗೆ ಇದೊಂದೇ ವಿಲ್ಲದಲ್ಲಿ ಒಂದು 16 ಹೌಸಸ್ ಇದೆ. ನಮ್ಮದೇ ಒಂದು ಫ್ರೆಂಡ್ ಸರ್ಕಲ್ ಇದೆ, ನಮ್ಮದೇ ಒಂದು ಗ್ರೂಪ್ ಇದೆ. ಸ್ವಲ್ಪ ಹೊತ್ತಾದಮೇಲೆ ಹೊರಗೆ ನೋಡುವಾಗ ಮಕ್ಕಳ ಹಬ್ಬವೇ ಹಬ್ಬ, ನೀರಿನ ಜೊತೆ ಆಟ. ಆ ಕಡೆಯಿಂದ ಗಾರ್ಡನ್ಗೆ ನೀರು ಹಾಕುವಾಗ ಈ ಕಡೆಯವರಿಗೆ ನೀರು ಹಾಕಿದರು. ಏನು ಖುಷಿ ಮಾರ್ರೆ, ಇವರ ಖುಷಿ ನೋಡಿದೇ ಖುಷಿ. ಫುಲ್ ನೀರಲ್ಲಿ ಆಟವೇ ಆಟ, ಚಂಡಿ ಪುಂಡಿ. ಸಮ್ಮರ್ ಅಲ್ವಾ, ಎಂಜಾಯ್ ಮಾಡಲಿ ಅಂತ. ಈವ್ನಿಂಗ್ ಅಷ್ಟರಲ್ಲಿ ಇವರು ಫ್ರೆಶ್ ಫಿಶ್ ತಂದಿದ್ದರು, ಅಂಜಲ್ ಕಿಂಗ್ ಫಿಶ್ಶು. ಫ್ರೆಶ್ ಫ್ರೆಶ್ ಇತ್ತು ಮಾರ್ರೆ. ಹಾಗೆ ನೋಡಿ ಆಗಲೇ ಕ್ಲೀನ್ ಮಾಡುವ ಅಂತ ಕ್ಲೀನ್ ಮಾಡಿದ್ದು. ಈಗ ಒಂದು ಲೆವೆಲ್ ಕ್ಲೀನ್ ಆಗಿದೆ, ಎಷ್ಟು ಫ್ರೆಶ್ ಇದೆ ನೋಡಿ. ಆಮೇಲೆ ಇದು ಸೆಕೆಂಡ್ ಲೆವೆಲ್. ಇದು ಯಾಕೆ ಐಸ್ ಹಾಕಿದ್ದೀನಿ ಹೇಳಿ ಅಂತೆ. ಇಲ್ಲಿ ಟ್ಯಾಪ್ ನೀರು ಉಂಟಲ್ಲ, ಒಳ್ಳೆ ಗೀಸರ್ ವಾಟರ್ ಥರ ಬರ್ತದೆ, ಅಷ್ಟು ಬಿಸಿ ಇರ್ತದೆ. ಆ ಬಿಸಿ ನೀರಲ್ಲಿ ನಾನು ಮೀನು ತೊಳೆದ್ರೆ ಹೇಗೆ ಕ್ಲೀನ್ ಮಾಡಲಿಕ್ಕೆ ಆಗ್ತದಾ? ಸೊ ಸ್ವಲ್ಪ ನೀರು ತೆಗೆದು ಅದಕ್ಕೆ ಐಸ್ ಕ್ಯೂಬ್ಸ್ ಹಾಕಿ ಅದು ಕೋಲ್ಡ್ ಆಗ್ತದಲ್ಲ, ಆಮೇಲೆ ಫಿಶ್ನ ಕ್ಲೀನ್ ಮಾಡೋದು. ಇಲ್ಲಿ ಸಮ್ಮರ್ಲಿ ಇದು ಕಷ್ಟ. ಇವನ್ ಇಲ್ಲಿ ಸ್ನಾನ ಮಾಡಬೇಕು ಅಂದರೂ ನಾವು ಟಬ್ಬಲ್ಲೆಲ್ಲ ಫಿಲ್ ಮಾಡಿಡೋದು, ಸೊ that by evening ಆಗುವಾಗ ಅದು ನಾರ್ಮಲ್ ಆಗ್ತದೆ ನೀರು. ಇಲ್ಲಾಂದರೆ ಗೀಸರ್ ವಾಟರ್ ಸ್ನಾನ ಮಾಡಿದಾಗೆ ನಾರ್ಮಲ್ ವಾಟ್ರ್ ಅಷ್ಟು ಬಿಸಿ ಬರ್ತದೆ. ಕ್ಲೀನ್ ಮಾಡಿ ಆಯಿತು. ಆಮೇಲೆ ಇದು ಸಾಲ್ಟ್, ಇದೇನು ಗೊತ್ತಾ, ಈ ಸಾಲ್ಟ್ ಉಂಟಲ್ಲ, ಎರಡು ಕೈಯಲ್ಲಿ ಸ್ವಲ್ಪ ಹಚ್ಕೊಂಡು ಅದನ್ನು ಫಿಶ್ಶಿಗೆ ಹಚ್ಕೋಬೇಕಂತೆ. ಇದು ನನ್ನ ಅಮ್ಮ ಹೇಳಿದಂಥ ಟ್ರಿಕ್. ಯಾಕಂದರೆ ಇದು ಹೀಗೆ ಹಚ್ಚಿ ಹೀಗೆ ಇಡೋದ್ರಿಂದ ಈ ಮೀನಿಗೆ ಉಪ್ಪು ಉಂಟಲ್ಲ ಹೀರ್ಕೊಳ್ತದಲ್ಲ, ಮೀನಿಗೆ ಒಳ್ಳೆ ಉಪ್ಪು ಎಳ್ಕೊಂಡ್ರೆ ಆಮೇಲೆ ಫ್ರೈ ಮಾಡುವಾಗ ಒಳ್ಳೆ ಟೇಸ್ಟ್ ಇರ್ತದೆ ಅಲ್ವಾ. ಹಾಗೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಇಡ್ತಾ ಇದ್ದೀನಿ.
ಒಂದು 10 ಮಿನಿಟ್ಸ್ ಹಾಗೆ ಇಟ್ಬಿಟ್ಟು ಆಮೇಲೆ ಅದಕ್ಕೆ ಮಸಾಲ ಹಚ್ಚಿ ಇಡಬೇಕು. ಇದು ನಾನೇ ಮನೇಲಿ ಮಾಡಿದಂಥ ಮಸಾಲ. ಪೇಸ್ಟ್ ಮಾಡಿ ಇಟ್ಟಿರ್ತೀನಿ, ಯಾವಾಗ ಬೇಕೋ ಆಗ ಸ್ವಲ್ಪ ಸ್ವಲ್ಪ ತೆಗೆದು ಪೇಸ್ಟ್ ಹಾಕ್ತೀನಿ. ಇಲ್ಲಿ ಗೆರಡೆ ಫ್ರೈ ಮಾಡೋದು ಮಕ್ಕಳಿಗೆ ಮಾತ್ರ, ಸಂಜೆ ಆಯ್ತಲ್ಲ ಬೇಡ ಅಂತ. ಹಾಗೆ ಮಕ್ಕಳಿಗೆ, ನನ್ನ ಮಕ್ಕಳಿಗೆ ಫಿಶ್ ಅಂದರೆ ತುಂಬ ಇಷ್ಟ. ಮಕ್ಕಳಿಗೆ ಅಂತಲ್ಲ, ನನಗೂ ಅಷ್ಟೇ. ಸೊ ಅವರಿಗೆ ಫಿಶ್ ಫ್ರೈ ಮಾಡಿದೆ. ಆಮೇಲೆ ನೈಟಿಗೆ ಪುನಃ ಕುಕ್ ಆಗಬೇಕಲ್ಲ, ಏನಾದರೂ ಮಾಡುವ ಅಂತ ಪಾಸ್ತಾ ಮಾಡುವ ಅಂತ. ಸೊ ನನ್ನದೇ ಆದಂಥ ಸ್ಟೈಲಲ್ಲಿ ಜಟ್ಪಟ್ ಜಟ್ಪಟ್ ಒಂದು ಪಾಸ್ತಾ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ನಾನಲ್ಲಿ ಸ್ವಲ್ಪ ಕುಕ್ ಮಾಡಿ ಇಲ್ಲಿ ಬರೋದು. ಇವರದೊಂದು ಆಟ ಆಗ್ತಾ ಇದೆ, ಅಪ್ಪ ಮಗಂದು.
ರಾಶಿ.
ಜಟ್ಪಟ್ ಜಟ್ಪಟ್ ಪಾಸ್ತಾ ರೆಸಿಪಿ ನೋಡಿ. ನಂದು ಜಟ್ಪಟ್ ಫ್ಯೂಸಿಲಿ ಪಾಸ್ತಾ ರೆಡಿ. ಇದು ನನ್ನ ಗಂಡ ಮಾಡಿದ ಸ್ಪೆಷಲ್, ನಾನಲ್ಲಿ ಪಾಸ್ತಾ ಮಾಡಿಟ್ಟದು. ಇವರಲ್ಲಿ ಮ್ಯಾಂಗೋ ಸ್ಪೆಷಲ್ ಮಾಡಿಟ್ಟಿದ್ದಾರೆ. ಪಾಸ್ತಾ ಅಲ್ಲೇ ಮಾರ್ರೆ. ಇದು ನೋಡುವಾಗ ಪಾಸ್ತಾ ತಿನ್ನಬೇಕು ಅಂತ ಅನಿಸಿಲ್ಲ. ಇದು ನಂದು second time batting, second time ice cream scoop hockey ತಿಂದದೇ ತಿಂದದ್ದು. Okay, ಚಲೋ, ಗುಡ್ ನೈಟ್ ಫ್ರೆಂಡ್ಸ್. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. Subscribe, like and comment.